ಮೋದಿ ಹುಟ್ಟುಹಬ್ಬದಂದು ಯೂತ್ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಬಳ್ಳಾರಿ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳು, ವೋಟ್ ಕದ್ದಾಳಿಕೆ ಹಾಗೂ ಹೆಚ್ಚುತ್ತಿರುವ ನಿರುದ್ಯೋಗವನ್ನ ಖಂಡಿಸಿ ಬಳ್ಳಾರಿ ಯೂತ್ ಕಾಂಗ್ರೆಸ್ ಇಂದು ಬೃಹತ್ ಪ್ರತಿಭಟನೆ ನಡೆಸಿತು. ಮೋದಿ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಯನ್ನ ಕರಾಳ ದಿನವನ್ನಾಗಿ ಗುರುತಿಸಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಕೈಯಲ್ಲಿ ಬ್ಯಾನರ್ಗಳು, ಪ್ಲೇ ಕಾರ್ಡ್ಗಳನ್ನ ಹಿಡಿದು, ತರಕಾರಿ ಬಂಡಿ ಹಿಡಿದು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ನಗರದ ರಾಯಲ್ ಸರ್ಕಲ್ನಿಂದ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿ ಎದುರಿಗಿನ ಗಾಂಧಿ ಪ್ರತಿಮೆ ಬಳಿ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಾಂತ್ ಮಾತನಾಡಿ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಯುವಕರ ಭವಿಷ್ಯವನ್ನ ಹಾಳು ಮಾಡುತ್ತಿದೆ. ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸುವ ಬದಲು ಜನವಿರೋಧಿ ನೀತಿಗಳನ್ನ ಜಾರಿಗೆ ತರುತ್ತಿದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಹಾಳು ಮಾಡುವ ವೋಟ್ ಕದ್ದಾಳಿಕೆಯಂತಹ ಘಟನೆಗಳು ನಡೆಯುತ್ತಿವೆ. ಉನ್ನತ ವ್ಯಾಸಂಗ ಮಾಡಿದ ಯುವಕರು ಇಂದು ಬೀದಿಗೆ ಬಂದು ತರಕಾರಿ ಪಕೋಡ ಮಾರುವ ಪರಿಸ್ಥಿತಿ ಬಂದಿದೆ. ಎರಡು ಕೋಟಿ ಉದ್ಯೋಗಗಳನ್ನ ಕೊಡುತ್ತೇನೆ ಎಂದು ಭರವಸೆ ನೀಡಿದ ನರೇಂದ್ರ ಮೋದಿಯವರು ಎರಡು ಲಕ್ಷ ಯುವಕರಿಗೂ ಉದ್ಯೋಗ ನೀಡದೆ ಅವರನ್ನ ರಸ್ತೆಗೆ ತಳ್ಳಿದ್ದಾರೆ. ನರೇಂದ್ರ ಮೋದಿಯ ಸರ್ಕಾರ ಅದಾನಿ, ಅಂಬಾನಿ ಮುಂತಾದ ಕೈಗಾರಿಕಾ ದಿಗ್ಗಜರಿಗೆ ಮಾತ್ರ ರಕ್ಷಣೆ ನೀಡುತ್ತಿದೆ. ಆದರೆ ಸಾಮಾನ್ಯ ಯುವಕರ ಭವಿಷ್ಯವನ್ನ ಕತ್ತಲಲ್ಲಿ ತಳ್ಳುತ್ತಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಯುವಕರ ಹಕ್ಕು, ಭವಿಷ್ಯ ಮತ್ತು ನ್ಯಾಯಕ್ಕಾಗಿ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ಸಮೀರ್ ಸಂಗನಕಲ್ಲು, ವಿಜಯ್, ಅಫಾಕ್, ಗೌತಮ್, ಫರಾಜ್, ಫೈಜಲ್, ಅಬ್ದುಲ್ ಬಾರಿ, ಇಮಾಮ್ ಹುಸೇನ್, ಕೌಶಿಕ್, ಚಂದ್ ಬಾಷಾ, ನೂರ್ ಮುದಾಸಿರ್, ಪೋರ್ಟ್ ಅಬ್ದುಲ್, ವಂಶಿ, ವಾಹಿದ್, ನರೇಂದ್ರ, ಸಾಖಿಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಇವತ್ತು ಬಳ್ಳಾರಿ ಜಿಲ್ಲಾ ಯುವ ಕಾಂಗ್ರೆಸ್ ಇಂದ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅನ್ನ ಮೋದಿಜಿಯವರ ಬರ್ತ್ಡೇ ದಿನಾನೇ ನಾವೆಲ್ಲರೂ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅಂತ ತಿಳ್ಕೊಂಡ್ ತಿಳ್ಕೊಂಡಿದೀವಿ. Because ನಾವು ಆಚರಿಸ್ತಾ ಇದೀವಿ, ಯೂತ್ ಕಾಂಗ್ರೆಸ್ ಅವರು ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅಂತ ಇವತ್ತು ಆಚರಿಸ್ತಾ ಇದೀವಿ. ಯಾಕಂದ್ರೆ ಮೋದಿ ಅವರು ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಇವತ್ತಿಗೆ ಹನ್ನೊಂದು ವರ್ಷ ಆಯ್ತು. ಅದರಲ್ಲಿ ಅಂದ್ರೆ ಹನ್ನೊಂದು ವರ್ಷಕ್ಕೆ ಇಪ್ಪತ್ತೆರಡು ಕೋಟಿ ಉದ್ಯೋಗಸ್ಥರು ಈ ಭಾರತ ಭಾರತ ದೇಶದಲ್ಲಿ ಇರ್ಬೇಕಾಗಿದೆ. ಆದ್ರೆ ಇವತ್ತಿಗೂ ಅವರು ಒಂದು ಕೋಟಿ ಉದ್ಯೋಗನು ಕೊಟ್ಟಿದಾರೋ ಇಲ್ಲೋ ಅಂತ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಆಲ್ರೆಡಿ ಭಾರತ ದೇಶದಲ್ಲಿ ಒಂದು ಆರ್ಮಿ ಕೂಡ ಒಂದು ಬೀದಿಗಿಳಿದು ಹೋರಾಟ ಮಾಡೋ ಸ್ಥಿತಿ ಇಂಡಿಯಾದಲ್ಲಿ ಬಂದಿದೆ.
ಆ, ಅದೇ ಮತ್ತು ಯುವಕರು ದೇಶಾದ್ಯಂತ ಪ್ರತಿದಿನಿತ್ಯ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಹೋರಾಟನೇ ಮಾಡ್ತಾ ಇದ್ದಾರೆ.
ನಮ್ಮ ದೇಶದ ಪ್ರಧಾನ ಮಂತ್ರಿ ಇವ್ರ ಅಧಿಕಾರಕ್ಕೆ ಬಂದಿರೋದು ಬರೇ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದೆಯೇ ಅನ್- ಅನ್ಕೊಂಡಿದೀವಿ ನಾವು. ಬರೇ ಇವ್ರು ಸುಳ್ಳು ಅಂತ ಹೇಳಿಲ್ಲ, ಮೋಸ ಮಾಡಿ ಜನರಿಗೆ ಮತ ಕಳ್ಳತನ ಮಾಡಿ, ಓಟ್ ಕಳ್ಳತನ ಮಾಡಿ ಇವರು ಅಧಿಕಾರಕ್ಕೆ ಬಂದಿರೋ ತರ ಸರ್ಕಾರ. ಇಲ್ಲಿ ಒಂದು ಬಡತನ ಫ್ಯಾಮಿಲಿಯಿಂದ ಬಂದಿರೋದು ಪರ್ಸನ್ ಕಷ್ಟಪಟ್ಟು ಓದಿ ಅವರು ಪದವಿ ಅಂದ್ರೆ ತಗೊಂಡಿದ್ಮೇಲೆ ಅವ್ರಿಗೆ ಪಕೋಡ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಇಂಥ ಪ್ರಧಾನ ಮಂತ್ರಿ ಇದ್ರೆ ಎಂತ ವಿಕಾಸ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಇಲ್ಲಿ ಅಧಿಕಾರಲ್ಲಿ ಬಂದಿರೋದು ಸರ್ಕಾರ ಸುಳ್ಳು ಹೇಳಿ ಮೋಸ ಮಾಡಿ ಬಂದಿರೋದು ಸರ್ಕಾರ. ಮತ್ತೆ ನಾನು ಒಂದ್ ಮಾತು ಹೇಳಕ್ಕೆ ಇಷ್ಟ ಪಡ್ತೀನಿ, ಇಲ್ಲಿ ಇರೋದು ಸುಳ್ಳಿನ ಸರ್ದಾರ ಅಂತ ಯಾರು ಅಂತ ನಿಮ್ಗೆ ಗೊತ್ತಿದೆ. ಆ ಹೆಸರು ಹೇಳಕ್ಕೆ ಇಷ್ಟ ನನ್ ಪಡಲ್ಲ.